ಹರೇ ರಾಮ, ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ರಾಮ ವನವಾಸಕ್ಕೆ ಹೋಗುವಾಗ ಭರತನ ಪಾತ್ರ ಎನ್ನುವಂತಹ ಏಕವ್ಯಕ್ತಿ ಅಭಿನಯನ ಮಾಡಲು ಬಂದಿದ್ದೇನೆ. ನಾನು ಮತ್ತು ಶತ್ರುಘ್ನ ವಿದ್ಯಾಭ್ಯಾಸಕ್ಕಾಗಿ ಅಜ್ಜನ ಮನೆಗೆ ಬಂದು ಬಹಳ ವರ್ಷಗಳೇ ಕಳೆದವು. ರಾತ್ರಿ ನಿದ್ದೆ ಮಾಡಿದರೆ ದುಸ್ವಪ್ನಗಳೇ ಬಿದ್ದವು. ಯಾಕೋ ಮನಸ್ಥಿತಿ ಸರಿಯಾಗಿಲ್ಲ. ವಶಿಷ್ಠರು ಕಳಿಸಿದ ಲೇಖನ ಕೈ ಸೇರಿತು. ಓದಿದೆ, ಅರ್ಥವಾಗಲಿಲ್ಲ. ಕೂಡಲೇ ಅಯೋಧ್ಯೆಗೆ ಹೊರಡು ಎಂದಿದೆ. ತಡ ಮಾಡದೆ ನಾನು ಮತ್ತು ಶತ್ರುಘ್ನ ಕೂಡಲೇ ಅಯೋಧ್ಯೆಗೆ ಹೊರಟೆವು. ಇದೇ ಅಲ್ಲವೇ ನನ್ನ ಜನ್ಮಭೂಮಿ? ಯಾವಾಗಲೂ ಸ್ವರ್ಗದಂತೆ ನಳನಳಿಸುತ್ತಿದ್ದ ಅಯೋಧ್ಯೆ ಇಂದು ಸ್ಮಶಾನ ಸದೃಶವಾಗಿದೆ. ಬೀದಿಗಳಲ್ಲಿ ಜನರ ಓಡಾಟ ವಿರಳವಾಗಿದೆ. ಓಡಾಡುತ್ತಿರುವ ಕೆಲವರು ನನ್ನ ಮುಖ ನೋಡದೆ ಮುಖ ತಿರುಗಿಸಿ ಓಡಾಡುತ್ತಿರುವರಲ್ಲ. ಏನಾಯಿತು? ಯಾರಿಗೆ ಸಂಕಟ ಬಂತು? ಯಾರಲ್ಲಿ ಕೇಳಲಿ? ಹಾ, ಕರೆಸಿದ ವಶಿಷ್ಠರನ್ನೇ ಹುಡುಕಿಕೊಂಡು ಹೋಗುತ್ತೇನೆ. ಗುರುಗಳಿಗೆ ನಮಸ್ಕರಿಸಿ ಕಾರಣ ಕೇಳಿದೆ. ಏನಾಯಿತು? ಯಾರಿಗೆ ಸಂಕಟ ಬಂತು? ನನ್ನಿಂದ ಏನಾದರೂ ತಪ್ಪಾಯಿತು ಎಂಬುದಾಗಿ. ಗುರುಗಳು ನಡೆದ ಸಂಗತಿ ಎಲ್ಲ ವಿವರಿಸಿದರು. ಕೈಕೇಯಿ ಕೇಳಿದ ಎರಡು ವರ. ಮೊದಲನೇ ವರ, ರಾಮ 14 ವರ್ಷ ವನವಾಸಕ್ಕೆ ಹೋಗುವುದು. ಎರಡನೇ ವರ, ಭರತನಿಗೆ ಪಟ್ಟಾಭಿಷೇಕ. ಅಯ್ಯೋ, ರಾಮನಿಗೆ 14 ವರ್ಷ ವನವಾಸ, ಚಕ್ರವರ್ತಿಗೆ ಸ್ವರ್ಗವಾಸ. ಅಯ್ಯೋ, ಹೇಗೆ ತಾಳಲಿ? ದೇವರಂತ ನನ್ನ ಅಣ್ಣನನ್ನು ವಿನಾಕಾರಣ ಕಾಡಿಗಟ್ಟಿದ ಚಕ್ರವರ್ತಿಯ ಮರಣಕ್ಕೆ ಕಾರಣಳಾದವಳು ನನ್ನ ತಾಯಿ. ಅವಳೊಬ್ಬಳು ತಾಯಿಯೇ, ಅವಳೊಬ್ಬಳು ಹೆಣ್ಣೆ, ಅವಳು ಬದುಕಲು ಯೋಗ್ಯಳೇ ಎಂದು ಕೋಪದಿಂದ ಅವಳ ತಲೆ ಕಡಿಯಲು ಮುಂದಾದೆ. ಗುರುಗಳಾದ ವಶಿಷ್ಠರು ತಡೆದರು. ಸ್ತ್ರೀ ಹತ್ಯೆ ಮಾತೃಹತ್ಯೆ ಮಹಾಪಾಪ ಎಂದರು. ಹಾಗಾದರೆ ಇದನ್ನೆಲ್ಲ ಕೇಳಿ ಈ ಭರತ ಏನು ಮಾಡಿಯಾನು? ನಿನ್ನ ಕಾರಣದಿಂದಲೇ ಹೀಗೆಲ್ಲ ಆಯಿತು ಎಂದು ಹೇಳಿದರೆ ಏನು ಮಾಡಲಿ?
ನಾನು ಬದುಕಬಾರದು. ಹೌದು, ಆತ್ಮಹತ್ಯೆಗೆ ಮುಂದಾದ. ಗುರುಗಳಾದ ವಸಿಷ್ಠರು ತಡೆದವ. ನಾನು ಅವರ ಶಿಷ್ಯನಲ್ಲವೇ? ಕೋಪದ ಕೈಯಲ್ಲಿ ಬುದ್ಧಿಯನ್ನು ಕೊಡಬಾರದು, ಆಲೋಚಿಸಿ ವರ್ತಿಸಬೇಕು. ಯಾರೂ ಇಲ್ಲದ ಈ ಅಯೋಧ್ಯೆಯಲ್ಲಿ ನಿನ್ನ ಜವಾಬ್ದಾರಿ ಕರ್ತವ್ಯಗಳಿವೆ. ನಿನ್ನ ಮೊದಲ ಕರ್ತವ್ಯ ಸ್ವರ್ಗಸ್ಥಾದ ನಿನ್ನ ತಂದೆಯ ಅಪರ ಕರ್ಮಗಳನ್ನು ನೆರವೇರಿಸುವುದು ಎಂಬುದಾಗಿ ಗುರುಗಳ ಮಾರ್ಗದರ್ಶನ. ಹೌದು, ಗುರು ಎಂದರೆ ಬೆಳಕು. ಕತ್ತಲಲ್ಲಿರುವ ನನಗೆ ಬೆಳಕನ್ನ ತೋರಿದವರು. ಗುರುಗಳ ಮಾರ್ಗದರ್ಶನದಂತೆ ಎಲ್ಲವನ್ನೂ ಮಾಡಿ ಮುಗಿಸಿದೆ. ಗುರುಗಳು ಮತ್ತೊಂದು ಕಾರ್ಯ ತೋರಿದರು. ಈ ಅಯೋಧ್ಯೆ ಅರಾಜಕವಾಗಬಾರದು, ನೀನು ಈ ಪಟ್ಟವನ್ನೇರು ಎಂದರು. ಏನು, ಅಯೋಧ್ಯೆ ಪಟ್ಟವನ್ನು ನಾನು ಏರುವುದೇ? ರಾಮನಿರಬೇಕಾದ ಸಿಂಹಾಸನದಲ್ಲಿ ನಾನು ಕೂರುವುದೇ? ನಾನು ಸಮರ್ಥನೆ? ಇಲ್ಲ, ನಾನು ಏರಲಾರೆ. ಈ ಸಂದರ್ಭ ಸೃಷ್ಟಿಯಾಗುವಲ್ಲಿ ನನ್ನ ಪಾತ್ರ ಏನೂ ಇಲ್ಲ. ತಾಯಿ ಕೌಸಲ್ಯಾದೇವಿ ಬಂದು ಭರತ ಪೀಠದಾಸೆಗಾಗಿ ದುಷ್ಟ ರಾಜಕೀಯ ಮಾಡಿದೆಯಾ, ನಿನ್ನ ಆಸೆ ಈಡೇರುತ್ತಲ್ಲ ಎಂದು ಕೇಳಿದರೆ ಏನು ಹೇಳಲಿ? ಒಂದು ಕುಟುಂಬವನ್ನೇ ಒಡೆದು ಕುಲ ಗೌರವವನ್ನೇ ಕೊಂದು ಯಾವ ಪುರುಷಾರ್ಥಕ್ಕಾಗಿ ಸಿಂಹಾಸನ ಏರಲಿ? ಇಲ್ಲ, ಇಲ್ಲ, ನಾನು ಏರಲಾರೆ. ತಾಯಿ ಕೈಕೇಯಿಗೆ ತನ್ನ ತಪ್ಪಿನ ಅರಿವಾಗಿದೆ. ತಾಯಿ ಕೈಕೇಯಿ ಮಂತ್ರಿ ಸುಮಂತ ಪುರಜನ ಪರಿವಾರದೊಂದಿಗೆ ಕಾಡಿಗೆ ಹೋಗಿ ರಾಮನ ಕಾಲಿಗೆ ಬಿದ್ದು ಕ್ಷಮೆಯಾಚಿಸಿ ಹೇಗಾದರೂ ಮಾಡಿ ಕಾಡಿ ಬೇಡಿಯಾದರೂ ರಾಮನನ್ನು ಅಯೋಧ್ಯೆ ಕರೆತರುತ್ತೇನೆ. ಇದು ರಾಮ ರಾಜ್ಯವೇ ಹೊರತು ಭರತನದಲ್ಲ. ರಾಮ ರಾಮ ರಾಮ.